ಈಗ ಕೆಲವೊಂದು ಜನಕ್ಕೆ ತುಂಬಾನೇ ಡೌಟ್ಸ್ ಇದೆ. ಆ ಡೌಟ್ಸ್ಗೆ ನಾನು ಕಮೆಂಟ್ಸಲ್ಲಿ ಉತ್ತರ ಕೊಡ್ತಾ ಬರ್ತಿದ್ದೀನಿ. ಬಟ್ ಇನ್ ಡೀಟೇಲ್ ಆಗಿ ಸ್ವಲ್ಪ ಹೇಳಬೇಕು ಅಂತ ಇಷ್ಟಪಟ್ಟೆ. ಫಾಸ್ಟಾಗಿ ಇನ್ಸ್ಟೆಂಟಾಗಿ ನಾನು ಈಗ ಮಾಡಿದ್ರೆ ನನಗೆ ಇನ್ನೊಂದು ಒಂದು ತಿಂಗಳಲ್ಲಿ ಮೂರು ತಿಂಗಳ ರಿಸಲ್ಟ್ ಬೇಕು ಅಂದರೆ ನಾವು ಹೇಳ್ತೀವಿ ಡೈರೆಕ್ಟ್ ಪ್ರಾಣಶಕ್ತಿನ ತುಂಬಿಸ್ಕೊಳ್ಳೋ ಮೆಥಡ್. ನಮ್ಮ ಸುತ್ತಮುತ್ತ ಇರೋ ಫ್ರೆಂಡ್ಸಲ್ಲಿ, ಫ್ಯಾಮಿಲಿ ಸರ್ಕಲಲ್ಲಿ ಅಥವಾ ನಮಗೆ ಪರಿಚಯ ಇರೋರು ಏನೇ ನೆಗೆಟಿವ್ ಎಮೋಷನ್ಸ್ನ ಮತ್ತು ನೆಗೆಟಿವ್ ಕೆಲಸ ಮಾಡ್ತಿದ್ರು ಕೂಡ ಅವ್ರ ಲೈಫಲ್ಲೆಲ್ಲ ಪಾಸಿಟಿವೇ ಆಗ್ತಾ ಹೋಗ್ತಿದೆ ಅನ್ನೋ ಕ್ವಶನ್. ನಾವು ಹಸ್ಬೆಂಡ್ ವೈಫ್ ಪ್ರಾಬ್ಲಮ್ ಇದೆ ಅಥವಾ ಮನೇಲೇನೋ ಪ್ರಾಬ್ಲಮ್ ಇದೆ, ಎಜುಕೇಷನ್ ರಿಲೇಟೆಡು, ಜಾಬ್ ಸಿಗ್ತಾ ಇಲ್ಲ, ಎಲ್ಲದಕ್ಕೂ ಕಾರಣ ನೀವು ಒಂದು ಅರ್ಥ ಮಾಡ್ಕೊಬೇಕು. ಸೊ ನಾವು ದೇವಸ್ಥಾನಕ್ಕೆ ಯಾಕೆ ಹೋಗ್ಬಾರ್ದು ಮುಟ್ಟಿನ ಸಮಯದಲ್ಲಿ ಅಂತ ಹೇಳ್ತಾರೆ ಅಂದ್ರೆ, ಯಾವುದೇ ಸಾಧನೆ ಆಗ್ಲಿ ನಾನ್ವೆಜ್ ತಿಂದಾಗ ಏನಾಗುತ್ತೆ, ಯಾಕೆ ನಾನ್ ವೆಜ್ನ ತಿನ್ನಬಾರ್ದು ಅಂತಾರೆ ಅಂತ ಒಂದು ಎರಡು ಸ್ಪೂನ್ ನೀರು ಕುಡ್ದಂಗೆ, ದಾಹ ಹೋಗ್ತಾನೇ ಇಲ್ಲ, ನೀರು ಕುಡಿತಾನೇ ಇದ್ದೀನಿ ಅಂತ ಕ್ವಶನ್ ಮಾಡಿದ್ರೆ ನಾವೇನು ಹೇಳ್ತೀವಿ, ಒಂದು ಬಾಟ್ಲು ನೀರು ಕುಡಿಯೋ ದಾಹ ಹೋಗುತ್ತೆ ಅಂತ. ಎಲ್ರಿಗೂ ನಮಸ್ತೆ. ಇದುವರೆಗೂ ನಾನು ಹೇಳಿರೋ ರೀತಿ ಎಲ್ಲರೂ ಕೂಡ ಭಾಳ ಚೆನ್ನಾಗಿ ರೆಸ್ಪಾಂಡ್ ಮಾಡಿ ಮತ್ತು ಹೇಳಿರೋ ಸಾಧನೆನ ಮಾಡೋಕ್ಕೆ ಇಂಟ್ರೆಸ್ಟ್ ತೋರಿಸ್ತಾ ಇದ್ದೀರಾ. ಅದು ಒಂದು ದೊಡ್ಡ ವಿಷಯ ಮತ್ತು ಖುಷಿ ಪಡುವಂಥದ್ದು. ಈಗ ಕೆಲವೊಂದು ಜನಕ್ಕೆ ತುಂಬಾ ಡೌಟ್ಸ್ ಇದೆ. ಆ ಡೌಟ್ಸ್ಗೆ ನಾನು ಕಮೆಂಟ್ಸಲ್ಲಿ ಉತ್ತರ ಕೊಡ್ತಾ ಬರ್ತಿದ್ದೀನಿ. ಬಟ್ ಇನ್ ಡೀಟೇಲಾಗಿ ಸ್ವಲ್ಪ ಹೇಳಬೇಕು ಅಂತ ಇಷ್ಟಪಟ್ಟೆ, ಅದಕ್ಕೋಸ್ಕರ ಈ ಎಕ್ಸ್ಟ್ರಾ ವಿಡಿಯೋ ಮಾಡ್ತಾ ಇದ್ದೀನಿ. ಮೊದಲಿಗೆ ಪುಣ್ಯ ಸಂಪಾದನೆ ಮಾಡಿದ್ರೆ ಸಾಕು, ನೀವು ಯಾವುದೇ ರೀತಿ ಸ್ವಭಾವ ಕ್ಯಾರಿ ಮಾಡಿದ್ರು ಕೂಡ ನಿಮ್ಮಲ್ಲಿ ಪುಣ್ಯ ಇದ್ದರೆ ನಿಮ್ಮ ಲೈಫಲ್ಲಿ ಏನು ಬೇಕೋ ಅದು ಮ್ಯಾನಿಫೆಸ್ಟ್ ಆಗುತ್ತೆ ಅಂತ ಹೇಳಿದ್ದೆ. ಅದನ್ನು ಸ್ವಲ್ಪ ಇನ್ ಡೀಟೇಲಾಗಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಹಾಗಾದರೆ ನಾವು ಕೆಟ್ಟವರಾಗಿದ್ರು ಕೂಡ ನಮಗೆ ಪುಣ್ಯ ಸಂಪಾದನೆ ಮಾಡಿದ್ರೆ ನಮಗೆ ಆಗೋಗ್ಬಿಡುತ್ತಾ ಅಂತ ಕೆಲವೊಂದು ಕ್ವಶನ್ಸ್ ಬಂತು. ಅದಕ್ಕೆ ಫಸ್ಟು ಆ ಪ್ರಶ್ನೆಗೆ ಕ್ಲಾರಿಟಿ ಕೊಡ್ತೀನಿ. ಈಗ ಸುಮಾರು ಜನ ನಿಮಗೆ ಡೌಟ್ ಇರುತ್ತೆ, ನಾವು ಇಷ್ಟು ಒಳ್ಳೆಯವರಾಗಿರ್ತೀವಿ ಬಟ್ ನಾವು ಹೇಳಿರೋದು ಯಾವುದೂ ಆಗ್ತಾ ಇಲ್ಲ, ಆದರೆ ನಮ್ಮ ಸುತ್ತಮುತ್ತ ಇರೋ ಫ್ರೆಂಡ್ಸಲ್ಲಿ, ಫ್ಯಾಮಿಲಿ ಸರ್ಕಲಲ್ಲಿ ಅಥವಾ ನಮಗೆ ಪರಿಚಯ ಇರೋರು ಏನೇ ನೆಗೆಟಿವ್ ಎಮೋಷನ್ಸ್ನ ಮತ್ತು ನೆಗೆಟಿವ್ ಕೆಲಸ ಮಾಡ್ತಿದ್ರು ಕೂಡ ಅವ್ರ ಲೈಫಲ್ಲೆಲ್ಲ ಪಾಸಿಟಿವೇ ಆಗ್ತಾ ಹೋಗ್ತಿದೆ ಅನ್ನೋ ಕ್ವಶನ್ ಬರುತ್ತೆ. ಇದಕ್ಕೆ ಕಾರಣ ನಾವು ಹೇಳ್ತೀವಿ, ಅವರಲ್ಲಿ ಆಲ್ರೆಡಿ ಕಲೆಕ್ಟ್ ಆಗಿರುವಂಥ ಪುಣ್ಯ. ನಿಮಗೆ ಈಗ ಕಾಣಿಸ್ತಿದೆ ಅವರು ಕೆಟ್ಟೋರು ಅಂತ. ಅಂದರೆ ಸುಮ್ಮನೆ ನಾವೊಂದು ಫಿಲಮ್ಮು ಸಿನಿಮಾಗೆ ಎಂಟ್ರಿ ಕೊಡ್ತೀವಿ ಥಿಯೇಟ್ರಿಗೆ, ಕ್ಲೈಮ್ಯಾಕ್ಸಲ್ಲಿ ಹೋಗ್ಬಿಟ್ರಿ ಅಂದ್ಕೊಳ್ಳಿ ಯಾವುದೋ ಒಂದು ಸಿನಿಮಾ, ಅಥವಾ ಮನೇಲಿ ಟಿ ವಿ ಪ್ಲೇ ಮಾಡ್ತಿರ್ತಾರೆ, ಕ್ಲೈಮ್ಯಾಕ್ಸಲ್ಲಿ ಹೀರೋ ವಿಲನ್ಗೆ ಹೊಡಿತಾ ಇರ್ತಾನೆ. ಆಗ ನಿಮ್ಗೆ ಏನು ಅನ್ಸುತ್ತೆ, ಅಯ್ಯೋ ಇವ್ನು ಯಾಕೆ ಇಷ್ಟು ಕೆಟ್ಟವನು ಹೀರೋ ಅಂತ ನಿಮಗೆ ಭಾವನೆ ಬರುತ್ತೆ. ಯಾಕಂದರೆ ವಿಲನ್ಗೆ ಇಟ್ಕೊಂಡು ಹೊಡಿತಾ ಇರ್ತಾನೆ, ಬಟ್ ವಿಲನ್ ಏನು ಮಾಡಿದ್ದ ಅಂತ ಗೊತ್ತಿರಲ್ಲ. ಅದೇ ರೀತಿ ಇವರು ಕೂಡ ಅಷ್ಟೇ, ಇವರು ಆಲ್ರೆಡಿ ಕಲೆಕ್ಟೆಡ್ ಪುಣ್ಯನ ಈ ಪೀರಿಯಡಲ್ಲಿ ಅನುಭವಿಸ್ತಾ ಇರ್ತಾರೆ. ಅವ್ರು ಹೇಗೆ ಕಲೆಕ್ಟ್ ಮಾಡ್ಕೊಂಡ್ರು? ನಾನು ಹೇಳಿರೋ ರೀತಿ ಅವರು ಪಾಸಿಟಿವ್ ಎಮೋಷನ್ಸ್ನ ಮುಂಚೆ ಜನ್ರೇಟ್ ಮಾಡಿರ್ತಾರೆ, ಅಥವಾ ದಾನ ಧರ್ಮ ಮಾಡಿ ಅಷ್ಟು ಭಕ್ತಿಯಿಂದ, ದಯೆಯಿಂದ, ಕರುಣೆಯಿಂದ ಎಲ್ರಿಗೂ ಹಂಚಿರ್ತಾರೆ. ಮತ್ತು ಧ್ಯಾನ ಮಾಡಿ, ಇಲ್ಲ ಅವ್ರದ್ದೇ ಯಾವುದೋ ಪೂರ್ವ ಜನ್ಮದ ಕೆಲಸದಿಂದ, ಕರ್ಮದಿಂದ ಅವ್ರಿಗೆ ಈಗ ಆಲ್ರೆಡಿ ಅಷ್ಟು ಪುಣ್ಯ ಕಲೆಕ್ಟ್ ಆಗಿರುತ್ತೆ. ಅದನ್ನು ನೀವು ಮರಿಲೇಬಾರ್ದು. ಯಾರೇ ಒಬ್ರು ಪುಣ್ಯದ ಜೀವನ ನಡೆಸ್ತಿದ್ದಾರೆ ಅಂದರೆ ಅದು ಕೇವಲ ಅವರು ಮಾಡಿರುವಂಥ ಕರ್ಮದ ಫಲನೇ ಇರುತ್ತೆ. ಯಾರು ಬೇರೆಯವರಿಂದ ಆಗಲಿ ಅವರು ಅಷ್ಟು ಮೇಲ್ ಬರಲ್ಲ. ನಾವಂತೀವಿ ಅವ್ರ ಸಪೋರ್ಟಿಂದ ಇಷ್ಟು ಬೇಗ ಮೇಲ್ ಬಂದ್ಬಿಟ್ಟ, ಅಥವಾ ಅವನೇನೋ ಆ ಕೆಲಸ ಮಾಡ್ದ ಅದಕ್ಕೆ ಹಿಂಗೆ ಕ್ಲಿಕ್ ಆಗೋಯ್ತು, ಸಡನ್ನಾಗಿ ಅಷ್ಟು ಗ್ರೋತ್ ಆದರು, ಇದೆಲ್ಲ ಬರುತ್ತೆ. ಸೊ ಅದು ಯಾವುದು ಸಡನ್ ಅಲ್ಲ, ಅವರ ಪುಣ್ಯ ರಿಲೀಸ್ ಆಗೋ ಟೈಮ್ ಬರುತ್ತೆ. ಅದಕ್ಕೆ ಆ ಟೈಮ್ಗೆ ಕರೆಕ್ಟಾಗಿ ಯಾರೋ ಒಬ್ರು ಕನೆಕ್ಟ್ ಆಗ್ತಾರೆ, ಅವ್ರಿಗೆ ಈ ಕೆಲಸ ಮಾಡು ಅಂತಾರೆ, ಅವ್ರು ಅದಕ್ಕೆ ಆ ಕೆಲಸ ಮಾಡಿ ಅದರಿಂದ ಅಷ್ಟು ದುಡ್ಡನ್ನ ಪಡ್ಕೊತಾರೆ, ಅಥವಾ ಆ ಪುಣ್ಯದ ಜೀವನ ಟರ್ನ್ ಆಗೋಗುತ್ತೆ ಅವ್ರದ್ದು. ಆ ಸಮಯದಲ್ಲಿ ಇವರೆಲ್ಲ ರೋಲ್ ಪ್ಲೇ ಅಷ್ಟೇ. ಸೊ ಅದೇ ರೀತಿ ನಾವು ಅರ್ಥ ಮಾಡ್ಕೊಬೇಕು, ಅವ್ರವರ ಪುಣ್ಯದ ಜೀವನನ ಅವರು ಅನುಭವಿಸ್ತಾ ಇದ್ದಾರೆ. ಇದು ಒಂದು ಕ್ಲಾರಿಟಿ. ಸೊ ಈಗ ನೆಗೆಟಿವ್ ಎಮೋಷನ್ ಜನ್ರೇಟ್ ಮಾಡಿದ್ರು ಕೂಡ ಅವರು ಪುಣ್ಯದ ಜೀವನ ಬರುತ್ತಾ? ಖಂಡಿತ ಇಲ್ಲ. ನೀವು ಯಾವಾಗ ನೆಗೆಟಿವ್ ಎಮೋಷನ್ ಜನ್ರೇಟ್ ಮಾಡ್ತೀರಾ, ನಾನು ಹೇಳಿರೋ ರೀತಿ ನಿಮ್ಮೊಳಗಡೆ ಅದು ನೆಗೆಟಿವ್ ಎನರ್ಜಿಯಾಗಿ ಕನ್ವರ್ಟ್ ಆಗುತ್ತೆ. ಆ ನೆಗೆಟಿವ್ ಎನರ್ಜಿ ಪಾಪ ಅಥವಾ ಆಡ್ ಭಾಷೆಯಲ್ಲಿ ನಾವು ಕರೆಯೋದು ಅದು ನಿಮ್ಮ ಕರ್ಮ ಅಂತ. ಸೊ ಆ ನೆಗೆಟಿವ್ ಎನರ್ಜಿ ನಿಮ್ಮನ್ನು ಸುಮ್ಮನೆ ಬಿಡುತ್ತಾ? ನಿಮಗೆ ನೆಗೆಟಿವ್ ಪರಿಸ್ಥಿತಿ, ಪರಿಸರ, ಆರೋಗ್ಯನ ಕೊಟ್ಟೆ ಕೊಡುತ್ತೆ. ಇದನ್ನ ಅರ್ಥ ಮಾಡ್ಕೊಬೇಕು. ಸೊ ನೀವು ಪಾಸಿಟಿವ್ ಎನರ್ಜಿ ಅಥವಾ ಪುಣ್ಯ ಕಲೆಕ್ಟ್ ಆಗ್ಬೇಕಂದ್ರೆ ನಾನು ಹೇಳೋ ರೀತಿ ನೀವೊಂದು ಪಾಸಿಟಿವ್ ಎಮೋಷನ್ ಜನ್ರೇಟ್ ಮಾಡಿ, ಅಥವಾ ದಾನ ಧರ್ಮ ಭಕ್ತಿಯಿಂದ, ಕರುಣೆಯಿಂದ, ದಯೆಯಿಂದ ಕೊಡಿ, ಪೂಜೆ ಮಾಡಿ. ಪೂಜೆ ಮಾಡೋದು ಹೇಗೆ? ಕಂಪ್ಲೀಟ್ ಇನ್ವಾಲ್ವ್ ಆಗಿ, ಸರೆಂಡರ್ ಆಗಿ, ನಾನು ಮತ್ತೆ ಭಗವಂತ ಇಬ್ಬರೇ ಇರಬೇಕು. ಆ ರೀತಿ ಏಕಚಿತ್ತವಾಗಿ ನಾನು ಪೂಜೆ ಮಾಡಿದ್ರೆ ನನಗೆ ಅದರಿಂದ ಪುಣ್ಯ ಫಲ ಸಿಗುತ್ತೆ, ಅಥವಾ ಪಾಸಿಟಿವ್ ಎನರ್ಜಿ ನನ್ನ ಒಳಗಡೆ ಕಲೆಕ್ಟ್ ಆಗುತ್ತೆ. ಅಥವಾ ಧ್ಯಾನ ಮಾಡಿದ್ರೆ, ಕಣ್ಮುಚ್ಚಿದ್ರೆ ನೂರ ಎಂಟು ಆಲೋಚನೆ, ಧ್ಯಾನ ಮಾಡೋಕ್ಕಾಗಲ್ಲ. ಸೊ ನಾನು ಯಾವಾಗ ಮನಸ್ಸನ್ನ ನಿಗ್ರಹ ಮಾಡಿ ಒಂದೇ ಆಲೋಚನೆಯಲ್ಲಿ ನನ್ನ ಮನಸ್ಸನ್ನ ಇಡ್ತೀನಿ, ಆಗ ನಿಮ್ಮೊಳಗಡೆ ಪುಣ್ಯ ಕಲೆಕ್ಟ್ ಆಗಕ್ಕೆ ಶುರು ಆಗುತ್ತೆ. ಈ ರೀತಿನೂ ಮಾಡ್ಬೋದು. ಅಥವಾ ನಾವು ಹೇಳ್ತೀವಿ ನನಗೆ ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ಲ, ನೂರ ಎಂಟು ಪ್ರಾಬ್ಲಮ್ಸ್ ಇರುತ್ತೆ, ಧ್ಯಾನ ಮಾಡಿ ಅಂದರೆ ಹೇಗೆ ಮಾಡೋಕ್ಕೆ ಸಾಧ್ಯ? ಆಗಲ್ಲ. ಅಥವಾ ನೀವು ದಾನ ಧರ್ಮ ಮಾಡೋಕೆ ನಾನು ಮುಂಚೆ ಹೇಳ್ದಂಗೆ ನಮ್ಮ ಹತ್ರ ಅಷ್ಟು ದುಡ್ಡಿಲ್ಲ, ನಾವು ಅಷ್ಟು ಶ್ರೀಮಂತರು ಅಲ್ಲ ಅಂದ್ಕೊಳ್ಳಿ. ಅಥವಾ ನಾನು ಪೂಜೆ ಮಾಡು ಅಂದರೆ ನನಗಷ್ಟು ದೇವ್ರು ಕನೆಕ್ಟ್ ಆಗಲ್ಲ, ಅಥವಾ ದೇವ್ರನ್ನ ಪೂಜೆ ಮಾಡೋಷ್ಟು ನನ್ನಲ್ಲಿ ಭಕ್ತಿ ಇಲ್ಲ. ಓಕೆ, ಸೊ ನಾವು ಹೇಳ್ತೀವಿ ಪ್ರಾಣಾಯಾಮ. ಇದೊಂದು ತುಂಬ ಶಾರ್ಟ್ಕಟ್ ಮೆಥಡ್. ನಿಮಗೆ ಯಾವುದೇ ಟೆಕ್ನಿಕ್ ವರ್ಕ್ ಆಗಲಿಲ್ಲ ಅಂದರೂ ಪ್ರಾಣಾಯಾಮ ಮಾಡಿದ್ರೆ ನಿಮ್ಮೊಳಗೆ ಡೈರೆಕ್ಟ್ ಪ್ರಾಣಶಕ್ತಿ ಬರುತ್ತೆ. ಸೊ ಯಾವಾಗ ನೀವು ಡೈರೆಕ್ಟ್ ಫಿಸಿಕಲ್ ಬಾಡಿ ಯೂಸ್ ಮಾಡಿ ಪ್ರಾಣಶಕ್ತಿನ ಒಳಗಡೆ ತುಂಬಿಸ್ಕೊಂತೀರಾ, ಅದನ್ನೇ ನಾವು ಪುಣ್ಯ ಅಂತ ಕರೆಯೋದು ಆಡ್ ಭಾಷೆಯಲ್ಲಿ. ಆ ಪುಣ್ಯ ಅಥವಾ ಪಾಸಿಟಿವ್ ಎನರ್ಜಿ ನಿಮ್ಗೆ ಏನು ಬೇಕೋ ಅದನ್ನು ನಿಮ್ಮ ಜೀವನದಲ್ಲಿ ಕೊಡುತ್ತೆ. ಇಷ್ಟೇ ಸಿಂಪಲ್. ಪ್ರಾಣಾಯಾಮ ಸಾವಿರಾರಿದೆ, ಅದರಲ್ಲಿ ಒಂದು ಸ್ಟ್ರಾಂಗೆಸ್ಟ್ ಟೆಕ್ನಿಕ್ ಅಂದರೆ ಸಂಜೀವಿನಿ ಪ್ರಾಣಾಯಾಮ. ನಿಮ್ಮಲ್ಲಿ ಯಾವಾಗ ಸಂಜೀವಿನಿ ಪ್ರಾಣಾಯಾಮ ಮಾಡ್ತೀರಾ, ನಿಮ್ಮೊಳಗಡೆ ಅಷ್ಟು ಅಬಂಡೆಂಟ್ ಎನರ್ಜಿ ಫ್ಲೋ ಆಗುತ್ತೆ. ಅದನ್ನು ಹೇಗೆ ಕಲಿಯೋದು ನಾವು ನಿಮಗೆ ಕ್ಲಾಸಲ್ಲಿ ಹೇಳ್ಕೊಡ್ತೀವಿ, ಇಂಟ್ರೆಸ್ಟ್ ಇರೋರು ಮಾಡ್ಬೋದು, ಆಯಿತಾ? ಸೊ ಇದು ಫಸ್ಟು ನಮಗೆ ಪುಣ್ಯ ಕಲೆಕ್ಟ್ ಆಗಬೇಕು ಅಂದರೆ ನೆಗೆಟಿವ್ ಎಮೋಷನ್ಸ್ ಇಟ್ಕೊಂಡ್ರೆ ಅದ್ರ ಕಾನ್ಸಿಕ್ವೆನ್ಸಸ್ ನಿಮಗೆ ಖಂಡಿತ ಬರುತ್ತೆ. ನೀವು ಕೋಪ ಮಾಡ್ಕೊಳ್ಳೋದು, ದ್ವೇಷ ಮಾಡೋದು, ಅಸೂಯೆ ಪಡೋದು, ಹೊಟ್ಟೆ ಕಿಚ್ಚು ಪಡೋದೆಲ್ಲ ಮಾಡಿಬಿಟ್ಟು ನಿಮ್ಮಲ್ಲಿ ಆಟೋಮೆಟಿಕಲಿ ಪುಣ್ಯ ಬರುತ್ತೆ ಅಂದರೆ ಖಂಡಿತ ಸಾಧ್ಯ ಇಲ್ಲ. ಅದು ನೇಚರ್ ಲಾ ಪ್ರಕಾರ ಆಪೋಸಿಟ್. ಇಷ್ಟು ನೀವು ಫಸ್ಟ್ ಅರ್ಥ ಮಾಡ್ಕೊಬೇಕು. ಸೊ ಯಾವಾಗ ನಿಮ್ಮ ಸ್ವಭಾವದ ಸಮೇತ ನೀವು ಪಾಸಿಟಿವ್ ಎನರ್ಜಿನ ಕಲೆಕ್ಟ್ ಮಾಡ್ಕೊತೀರೋ, ಆಟೋಮೆಟಿಕಲಿ ನಿಮಗೆ positive situation, positive circumstances, health manifest ಆಗೇ ಆಗುತ್ತೆ. ಮತ್ತು ನೆಕ್ಸ್ಟ್ ಕ್ವಶನು, ಮುಟ್ಟಾದಾಗ ನಾವು ಜಪ ಸಾಧನೆ ಮಾಡ್ಬೋದಾ ಅಂತ. ಫಸ್ಟು ಮುಟ್ಟಾದಾಗ ಏನಾಗುತ್ತೆ ಅಂತ ಅರ್ಥ ಮಾಡ್ಕೊಳ್ಳೋಣ. ಅಂದರೆ ಎಲ್ಲ ಒಂದು ವಸ್ತುಗೂ ಅಥವಾ ನಮಗೆ ಎನರ್ಜಿ ಫೀಲ್ಡ್ ಇರುತ್ತೆ. ಅಂದರೆ ನೀವು ಸುತ್ತ, ನಮ್ಮ ದೇಹದ ಸುತ್ತ ಒಂದು ಕಂಪನಗಳಿರುತ್ತೆ. ಆ ಕಂಪನಗಳು ಏನಾಗುತ್ತೆ ಅಂದರೆ ಮುಟ್ಟಿನ ಸಮಯದಲ್ಲಿ ಕೆಳಗಡೆ ಹರಿಯೋಕೆ ಶುರು ಆಗುತ್ತೆ ಹೆಣ್ಮಕ್ಳಲ್ಲಿ. ಆ ಕಾರಣಕ್ಕೆ ಯಾವಾಗ ಕೆಳಗಡೆ ಹರಿಯುತ್ತೋ ನನ್ನಲ್ಲಿರೋಂಥ ಎಲ್ಲ ಎನರ್ಜಿ ಕೂಡ ಡೌನ್ವರ್ಡ್ಸ್ ಇರುತ್ತೆ. ಸೊ ನಾವು ದೇವಸ್ಥಾನಕ್ಕೆ ಯಾಕೆ ಹೋಗ್ಬಾರ್ದು ಮುಟ್ಟಿನ ಸಮಯದಲ್ಲಿ ಅಂತ ಹೇಳ್ತಾರೆ ಅಂದರೆ, ಅಲ್ಲಿರೋ ಎನರ್ಜಿನ ಹೇಗೆ ಅವರು ಕಾನ್ಸಿಕ್ರೇಟ್ ಅಥವಾ ಪ್ರತಿಷ್ಠಾಪಿಸ್ ಪ್ರತಿಷ್ಠಾಪನೆ ಮಾಡಿರ್ತಾರೆ ಅಂದರೆ, ಅಲ್ಲಿರೋ ಎನರ್ಜಿ ಎಲ್ಲ ಕೂಡ ಊರ್ಧ್ವಮುಖವಾಗಿ ಹರಿಯೋ ರೀತಿ ಇರುತ್ತೆ. ಸೊ ಅಂದರೆ ಯಾವಾಗಲೂ ಕೂಡ ಆ ಎನರ್ಜಿ ಅಪ್ವರ್ಡ್ಸ್ ಹರಿತಾ ಇರುತ್ತೆ. ನಾವು ಯಾವಾಗ ಅಲ್ಲಿಗೆ ಎಂಟ್ರಿ ಆಗ್ತೀವಿ ಆ ಸ್ಪೇಸ್ಗೆ, ನಮ್ಮಲ್ಲಿರೋ ಎನರ್ಜಿ ಕೂಡ ಮೇಲ್ಗಡೆಗೆ ಹರಿಯೋಕೆ ಶುರು ಆಗುತ್ತೆ. ಯಾವಾಗ ಮೇಲ್ಗಡೆ ಹರಿಯುತ್ತೋ ನನ್ನಲ್ಲಿರೋಂಥ ಚಕ್ರಗಳು ಜಾಗೃತ ಆಗುತ್ತೆ. ಮತ್ತು ಅದರದೇ ಆದ ಬೆನಿಫಿಟ್ಸ್ ಕೊಡೋಕ್ಕೋಸ್ಕರ ದೇವಸ್ಥಾನನ ಆ ರೀತಿ ಡಿಸೈನ್ ಮಾಡಿರ್ತಾರೆ. ಆ ಕಾರಣಕ್ಕೆ ಯಾವಾಗ ನಿಮ್ಮಲ್ಲಿ ಕೆಳಗಡೆ ಹರಿತಿರುತ್ತೆ ನಿಮ್ಮ ಎನರ್ಜಿ, ಮತ್ತು ನೀವು ಆ ದೇವಸ್ಥಾನಕ್ಕೆ ಹೋದಾಗ ನಿಮ್ಮಲ್ಲಿ ಮೇಲ್ಗಡೆ ಹರಿಯೋಕೆ ಎರಡು ಫ್ರಿಕ್ಷನ್ ಆದಾಗ ಅದು ಎರಡು ನಿಮ್ಮಲ್ಲಿ ಮೆಂಟಲಿ ಡಿಸ್ಟರ್ಬೆನ್ಸ್ ಮತ್ತು ಫಿಸಿಕಲಿ ಡ್ಯಾಮೇಜ್ ಮಾಡುತ್ತೆ ಅಂತ ನೀವು ದೇವಸ್ಥಾನಕ್ಕಾಗಲಿ ಆ ಥರ ಎನರ್ಜಿ ಇರೋವಂಥ ಸ್ಪೇಸ್ಗೆ ಎಂಟ್ರಿ ಆಗಬೇಡಿ ಅಂತ ಹೇಳ್ತಾರೆ. ಆಧ್ಯಾತ್ಮ ಸಾಧನೆ ಮಾಡೋದು ಮನೇಲಾಗಿರೋದ್ರಿಂದ ಯಾವುದೇ ರೀತಿ ತೊಂದರೆ ಇಲ್ಲ. ಬಟ್ ನಿಮ್ಮ ದೇವ್ರ ಮನೆಗೆ ನೀವು ಹೋಗದಿರೋ ಥರ ನೋಡ್ಕೋಬೇಕು. ಯಾಕಂದರೆ ಅಲ್ಲೂ ಕೂಡ ಸೇಮ್ ದೇವಸ್ಥಾನದ ರೀತಿ ನೀವು ಪೂಜೆ ಮಾಡಿ ಅಲ್ಲಿರೋ ಎನರ್ಜಿನ ಮೇಲ್ಗಡೆ ಹರಿಯೋಕ್ಕೆ ಶುರು ಮಾಡ್ತೀರಾ. ಜಪ ಮಾಡೋದ್ರಿಂದ ಅಥವಾ ಸಾಧನೆ ಮಾಡೋದ್ರಿಂದ ಆ ಟೈಮಲ್ಲಿ ಯಾವುದೇ ರೀತಿ ನಿಮಗೆ ತೊಂದರೆ ಆಗಲ್ಲ. ಸೊ ಆ ಕಾರಣದಿಂದ ಮುಟ್ಟಿನ ಸಮಯದಲ್ಲಿ ನೀವು ಖಂಡಿತವಾಗ್ಲೂ ನಿಮ್ಮಲ್ಲಿ ಆ ಪ್ರಾಣಶಕ್ತಿ ಉತ್ಪಾದನೆ ಮಾಡ್ಕೊಳ್ಳೋ ಕೆಲಸನ ಮುಂದುವರಿಸ್ಬೋದು. ಮತ್ತು ಮತ್ತೊಂದು ಪ್ರಶ್ನೆ ಅಂದರೆ, ಜಪನ ನಾವು ಜೋರಾಗಿ ಹೇಳ್ಕೊಬೇಕಾ ಮಾನಸಿಕವಾಗಿ ಹೇಳ್ಕೊಬೇಕಾ ಅಂತ ತುಂಬ ಜನ ಕ್ವಶನ್ಸ್ ಕೇಳ್ತಾ ಇದ್ರಿ. ಆ್ಯಕ್ಚುಲಿ ನಾನು ಹೇಳೋದು, ಸಜೆಸ್ಟ್ ಮಾಡೋದು, ಸ್ಟಾರ್ಟಿಂಗ್ ಪ್ರಾರಂಭದಲ್ಲಿ ನೀವು ನಿಮಗೆ ಕೇಳಿಸೋ ರೀತಿ ನೀವು ಹೇಳ್ಕೊಳ್ಳಿ. ಯಾಕಂದರೆ ನಾವು ಮಾನಸಿಕವಾಗಿ ಹೇಳೋಕ್ಕೆ ಶುರು ಮಾಡಿದಾಗ ಒಂದು ಹತ್ತು ಹದಿನೈದು ಹೇಳೋಷ್ಟರಲ್ಲಿ ಮನ್ಸು ಬೇರೆ ಯೋಚನೆ ಮಾಡ್ತಾ ಇರುತ್ತೆ. ಬಟ್ ನಾನು ಯಾವಾಗ ಜೋರಾಗಿ ಹೇಳ್ತೀನಿ ಅಂದರೆ ಸ್ವಲ್ಪ ನಿಮಗೆ ನೀವು ಕೇಳಿಸೋ ಥರ ಹೇಳ್ದಾಗ ಮನಸ್ಸು ಸ್ವಲ್ಪ ಇಲ್ಲೇ ಇರೋಕ್ಕೆ ಗಮನಕ್ಕೆ ಅದು ಹೆಲ್ಪ್ ಮಾಡುತ್ತೆ. ಬೇಕಾದ್ರೆ ನೀವು ಅಭ್ಯಾಸ ಮಾಡಿ ಚೆಕ್ ಮಾಡ್ಕೊಳ್ಳಿ. ಅದ್ರಲ್ಲಿ ನಾಲ್ಕು ವಿಧ ವೈಖರಿ ಅಂತ ಬರುತ್ತೆ, ಮಧ್ಯಮ, ಪಶ್ಯಂತಿ, ಪರ. ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಬೇಡಿ. ಜಸ್ಟ್ ನಾನು ಹೇಳೋದು ಸ್ಟಾರ್ಟಿಂಗ್ ಜೋರಾಗಿ ಚಾಂಟ್ ಮಾಡಿ, ಅಂದರೆ ನಿಮಗೆ ನೀವು ಕೇಳಿಸೋ ರೀತಿ. ಆಮೇಲೆ ನೀವು ಸಾಧನೆಯಲ್ಲಿ ಪಕ್ವ ಆದಮೇಲೆ ಮನಸ್ಸಲ್ಲಿ ಹೇಳ್ಕೊಂಡ್ರೆ ತೊಂದರೆ ಇಲ್ಲ. ಮತ್ತು ಜಾಸ್ತಿ ಆಲೋಚನೆ ಬರ್ತಿದೆ, ಜಾಸ್ತಿ ಮೈಂಡ್ ಡಿಸ್ಟರ್ಬ್ ಆಗಿದೆ, ಏನೋ ಒಂದು ಕಾರಣಕ್ಕೆ ದುಃಖದಲ್ಲೋ ಅಳುಲೋ ಬೇಜಾರಲ್ಲೋ ಇದ್ದಾಗ ಆದಷ್ಟು ವೈಖರಿ ಜಪ ಮಾಡಿ, ಅಂದರೆ ಜೋರಾಗಿ ಹೇಳ್ಕೊಳಕ್ಕೆ ಶುರು ಮಾಡಿ. ಯಾಕಂದರೆ ಆ ಟೈಮಲ್ಲಿ ನೀವು ಮಾನಸಿಕವಾಗಿ ಹೇಳ್ಕೊಂಡ್ರೆ ಮನಸ್ಸು ಸಪೋರ್ಟ್ ಮಾಡಲ್ಲ, ಆ ಕಾರಣ, ಸರಿನಾ? ಮತ್ತು ನೆಕ್ಸ್ಟ್ ಕ್ವಶನ್ಸ್ ಬಂದು ಮಾಲೆ ಅಂದರೆ ನೂರ ಎಂಟು ಸಾರಿ, ಅಂದರೆ ಒಂದು ಮಾಲೆ ಅಂದರೆ ಅದರಲ್ಲಿ ನೂರ ಎಂಟು ಮಣಿಗಳಿರುತ್ತೆ. ಸೊ ನೀವು ಒಂದು ಮಾಲೆ ಕಂಪ್ಲೀಟ್ ಮಾಡಿದ್ರಿ ಅಂದರೆ ನೂರ ಎಂಟು ಸಾರಿ ಕಂಪ್ಲೀಟ್ ಮಾಡಿದ್ರಿ ಅಂತ. ನಾನು ಡೈಲಿ ಸಜೆಸ್ಟ್ ಮಾಡುವಂಥದ್ದು ಮಿನಿಮಮ್ ನೀವು ಹದಿಮೂರು ಮಾಲೆ ಮಾಡಬೇಕು. ಅಂದರೆ ಹದಿಮೂರು ಸಾರಿ ಆ ಮಾಲೆ ನೂರ ಎಂಟು ಸಾರಿ ಕಂಪ್ಲೀಟ್ ಆಗಬೇಕು. ಆ ರೀತಿ ಮಾಡಿ. ಯಾಕಂದರೆ ಒಂದು ಮಾಲೆ ಎರಡು ಮಾಲೆ ಮಾಡೋದ್ರಿಂದ ಒಂದು ಎರಡು ಸ್ಪೂನ್ ನೀರು ಕುಡ್ದಂಗೆ, ದಾಹ ಹೋಗ್ತಾನೇ ಇಲ್ಲ, ನೀರು ಕುಡಿತಾನೇ ಇದ್ದೀನಿ ಅಂತ ಕ್ವಶನ್ ಮಾಡಿದ್ರೆ ನಾವೇನು ಹೇಳ್ತೀವಿ, ಒಂದು ಬಾಟ್ಲು ನೀರು ಕುಡಿಯೋ ದಾಹ ಹೋಗುತ್ತೆ ಅಂತ. ಅದೇ ರೀತಿ ನಿಮಗೆ ಏನೇ ಒಂದು ಜೀವನದಲ್ಲಿ ಬೇಕು, ಜೀವನದಲ್ಲಾಗಿರ್ಬೋದು, ಆಧ್ಯಾತ್ಮದಲ್ಲಿ ನಿಮಗೆ ಅನುಭವಗಳಾಗಬೇಕು, ಅಥವಾ ನಾನು ಕೂಡ ಆ ಭಗವಂತನ ದರ್ಶನ ಮಾಡಬೇಕು ಅಂದರೆ ನೀವು ಈ ರೀತಿಯಾದಂಥ ಮಾಲೆಗಳನ್ನು ಜಾಸ್ತಿ ಮಾಡ್ತಾ ಹೋಗ್ಬೇಕು, ದಿನ ದಿನ ಇಷ್ಟು ಇನ್ಕ್ರೀಸ್ ಮಾಡ್ಕೊಂಡು ಹೋಗಿ. ಮತ್ತು ಕೆಲವೊಬ್ಬರು ಕೇಳ್ತಾ ಇದ್ದಾರೆ, ನಾವು ಹಸ್ಬೆಂಡ್ ವೈಫ್ ಪ್ರಾಬ್ಲಮ್ ಇದೆ, ಅಥವಾ ಮನೇಲೇನೋ ಪ್ರಾಬ್ಲಮ್ ಇದೆ, ಎಜುಕೇಷನ್ ರಿಲೇಟೆಡು, ಜಾಬ್ ಸಿಗ್ತಾಯಿಲ್ಲ. ಎಲ್ಲದಕ್ಕೂ ಕಾರಣ ನೀವು ಒಂದು ಅರ್ಥ ಮಾಡ್ಕೊಬೇಕು, ನಿಮ್ಮಲ್ಲಿರುವಂಥ ಪ್ರಾಣಶಕ್ತಿಯ ಕೊರತೆ. ಅಂದರೆ ಪುಣ್ಯ ಇಲ್ಲ, ಅದಕ್ಕೆ ನಿಮಗೆ ಈ ಥರ ಪಾಸಿಟಿವ್ ಸಿಚುಯೇಷನ್ ಕ್ರಿಯೇಟ್ ಆಗ್ತಿಲ್ಲ. ಸೊ ಇದೆಲ್ಲದಕ್ಕೂ ಸೊಲ್ಯೂಷನ್ ಏನು? ನಿಮ್ಮಲ್ಲಿ ಪ್ರಾಣಶಕ್ತಿನ ಕಲೆಕ್ಟ್ ಮಾಡ್ಕೊಳ್ಳೋದು ಒಂದೇ ಅಲ್ವಾ? ಪ್ರಾಣಶಕ್ತಿ ಅಂದರೆ ಒಂಥರ ದುಡ್ಡು. ದುಡ್ಡು ಕಲೆಕ್ಟ್ ಮಾಡಿಕೊಂಡ್ರೆ ನೀವು ಮನೆನಾರು ಕಟ್ಟಿಸ್ಬೋದು, ಅಥವಾ ನೀವು ಕಾರಾರು ತೊಗೊಬೋದು, ಮತ್ತು ನಿಮ್ಗೆ ಏನು ಬೇಕಾದ್ರೂ ನೀಡ್ಸ್ನ ಫುಲ್ಫಿಲ್ ಮಾಡ್ಬೋದು. ಸೇಮ್ ಅದೇ ಥರ ನಿಮ್ಮಲ್ಲಿ ಪುಣ್ಯ ಯಾವಾಗ ಕಲೆಕ್ಟ್ ಆಗುತ್ತೆ, ಬೈ ಡಿಫಾಲ್ಟ್ ನಿಮ್ಮಲ್ಲಿ ಇರುವಂಥ positive situation, circumstances, health positive ಆಗ್ತಾ ಹೋಗುತ್ತೆ. ಅದಕ್ಕೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆ ಪಾಸಿಟಿವ್ ಎನರ್ಜಿ ಕಲೆಕ್ಟ್ ಮಾಡೋಕ್ಕೆ ನಾನು ಹೇಳಿರೋ ರೀತಿ ಸಾವಿರ ದಾರಿ. ಅದರಲ್ಲಿ ಫಾಸ್ಟಾಗಿ ಇನ್ಸ್ಟೆಂಟಾಗಿ ನಾನು ಈಗ ಮಾಡಿದ್ರೆ ನನಗೆ ಇನ್ನೊಂದು ಒಂದು ತಿಂಗಳಲ್ಲಿ ಮೂರು ತಿಂಗಳ ರಿಸಲ್ಟ್ ಬೇಕು ಅಂದರೆ ನಾವು ಹೇಳ್ತೀವಿ ಡೈರೆಕ್ಟ್ ಪ್ರಾಣಶಕ್ತಿನ ತುಂಬಿಸ್ಕೊಳ್ಳೋ ಮೆಥಡ್, ಅದೇ ಸಂಜೀವಿನಿ ಪ್ರಾಣಾಯಾಮ. ಅದ್ರ ಬಗ್ಗೆ ನೀವು ಗಮನ ಹರಿಸ್ಬೋದು. ಮಂತ್ರದಲ್ಲಿ ಬರಲ್ವಾ, ಜಪದಲ್ಲಿ ಬರಲ್ವಾ? ಖಂಡಿತವಾಗ್ಲೂ ಬರುತ್ತೆ. ಬಟ್ ನೀವು ಅಷ್ಟು ಇಂಟೆನ್ಸಾಗಿ ಮಾಡಬೇಕು. ಎಷ್ಟು ಅಂತ ಮಹಾ ಮಾಡ್ತೀವಿ ನಾವು ಮಂತ್ರ. ಮಂತ್ರ ಹೇಳೋದನ್ನು ಒಂದು ಮಾಲೆ ಅಂದರೆ ನೂರ ಎಂಟು ಸಾರಿ, ನೂರ ಎಂಟು ಸಾರಿ ಹೇಳ್ತೀರಾ, ಒನ್ ಅವರ್ ಮಾಡ್ಬೋದು, ಒಂದು ಸಾವಿರ ಮಾಡ್ಬೋದು ಅಲ್ವಾ? ಬಟ್ ಆಟೋಮೆಟಿಕಲಿ ಒಂದು ಸಾವಿರ ಮಾಡಿದ ತಕ್ಷಣ ನೀವು ಅದನ್ನ ಹೇಗೆ ಮಾಡಬೇಕು, ಏಕಚಿತ್ತ ಅಂದರೆ ಒನ್ ಪಾಯಿಂಟೆಡ್ನೆಸ್ ಅಂತೀವಿ. ಪ್ರತಿ ಮಂತ್ರದ ಬೀಜಾಕ್ಷರ ಕೂಡ ಅಷ್ಟು ಎಚ್ಚರದಿಂದ ನೀವು ಹೇಳಬೇಕು. ಅಥವಾ ಮಂತ್ರ ಪಠಿಸ್ತೀರಲ್ವ, ಅದನ್ನು ಅಷ್ಟೇ ನೀವು ನೀಟಾಗಿ ಮನಸ್ಸಿನಿಂದ, ಏಕಾಗ್ರತೆಗೊಂಡ ಮನಸ್ಸಿನಿಂದ ನೀವು ಚಾಂಟ್ ಮಾಡಬೇಕು. ನಾವು ಸಾವಿರ ಮಂತ್ರ ಜಪ ಕೌಂಟ್ಸ್ಗಷ್ಟೇ ಇರುತ್ತೆ, ಬಟ್ ಸಾವಿರದಲ್ಲಿ ನಾವು ನೂರು ಕೂಡ ಬೆರಳೆಣಿಕೆಯಷ್ಟು ಮಾಡಿರಲ್ಲ. ಸೊ ಆ ಕಾರಣದಿಂದ ಮನಸ್ಸು ಅಷ್ಟು ಸಪೋರ್ಟ್ ಮಾಡಲ್ಲ ಅನ್ನೋ ಕಾರಣಕ್ಕೆ ಮನ್ಸು ಸಪೋರ್ಟ್ ಮಾಡಲಿ ಬಿಡಲಿ, ಅಥವಾ ನಿಮ್ಮಲ್ಲಿ ಕಾನ್ಸಂಟ್ರೇಷನ್ ಇರಲಿ ಬಿಡಲಿ, ತಲೆಯಲ್ಲಿ ನೂರ ಎಂಟು ಆಲೋಚನೆ ಬರಲಿ ಬಿಡಲಿ, ನಾವು ಹೇಳ್ತೀವಿ ಈ ದೇಹನ ಯೂಸ್ ಮಾಡ್ಕೊಂಡು ಪ್ರಾಣಾಯಾಮ ಮಾಡಿ, ಆಗ ಆಟೋಮೆಟಿಕಲಿ ನಿಮ್ಮಲ್ಲಿ ಪ್ರಾಣಶಕ್ತಿ ಬಂದೇ ಬರುತ್ತೆ. ಇದಕ್ಕೆ ಯಾವುದೇ ರೀತಿಯಾದ ಸಪೋರ್ಟಿಂಗ್ ಬೇಡ ಅಂತ. ಸೊ ಇದು ಒಂದು ಕಾರಣ. ಮತ್ತು ನೆಕ್ಸ್ಟ್ ಕ್ವಶನ್ನು, ನಾವು ನಾನ್ ವೆಜ್ ತಿಂದು ಸಾಧನೆ ಮಾಡ್ಬೋದಾ ಜಪ ಅಂತ? ಆಧ್ಯಾತ್ಮ ಸಾಧನೆ ಯಾವುದೇ ಸಾಧನೆ ಆಗಲಿ ನಾನ್ ವೆಜ್ ತಿಂದಾಗ ಏನಾಗುತ್ತೆ, ಯಾಕೆ ನಾನ್ ವೆಜ್ನ ತಿನ್ನಬಾರ್ದು ಅಂತಾರೆ ಅಂತ ತಿಳ್ಕೊಳ್ಳೋಣ. ನಾನ್ ವೆಜ್ ಅನ್ನೋದು ಒಂದು ಋಣಾತ್ಮಕ ಶಕ್ತಿ ಹೊಂದಿರುವಂಥ ಊಟ. ಮೂರು ರೀತಿ ಊಟ ಇರುತ್ತೆ. ಒಂದು ಪಾಸಿಟಿವ್ ಪ್ರಾಣಶಕ್ತಿ, ಅಂದರೆ ಧನಾತ್ಮಕ ಪ್ರಾಣ. ಅದು ನೀವು ಊಟ ಕನ್ಸ್ಯೂಮ್ ಮಾಡಿದಾಗ ಅಂಥ ಊಟಗಳು ನಿಮ್ಮಲ್ಲಿರೋ ಪ್ರಾಣಶಕ್ತಿನ ವೃದ್ಧಿ ಮಾಡುವಂಥದ್ದು ಒಂದು ಕ್ಯಾಟಗರಿ. ಸೆಕೆಂಡ್ ಕ್ಯಾಟಗರಿ ನೆಗೆಟಿವ್ ಪ್ರಾಣಶಕ್ತಿ ಫುಡ್ಡು. ಅಂದರೆ ನೀವು ಯಾವಾಗ ಊಟ ಮಾಡ್ತೀರಾ ನಿಮ್ಮೊಳಗಡೆ ಇರೋ ಪ್ರಾಣಶಕ್ತಿನ ಕಡಿಮೆ ಮಾಡುತ್ತೆ ಅಥವಾ ನುಂಗಾಕ್ಬಿಡುತ್ತೆ ಆ ಊಟ, ಅದು ಸೆಕೆಂಡು. ಇನ್ನೊಂದು ನ್ಯೂಟ್ರಲ್, ಅದು ಆ್ಯಡು ಮಾಡಲ್ಲ ನಿಮ್ಮೊಳಗಡೆ ಪ್ರಾಣಶಕ್ತಿನ, ಲೆಸ್ಸು ಮಾಡಲ್ಲ, ಅದು ಏನು ಮಾಡಲ್ಲ, ಸುಮ್ಮನೆ ಒಂಥರ ಜಡ ವಸ್ತು, ಸುಮ್ಮನೆ ತಿನ್ನಬೇಕು ಬಾಯಿ ರುಚಿಗೆ ತಿಂತೀವಲ್ಲ ಆ ರೀತಿ. ನಾನ್ ವೆಜ್ ಅನ್ನೋದು ಋಣಾತ್ಮಕ ಶಕ್ತಿ ಎರಡನೇ ಕ್ಯಾಟಗರಿಗೆ ಸೇರುತ್ತೆ. ಅಂದರೆ ಅದು ನೆಗೆಟಿವ್ ಎನರ್ಜಿ ಅಥವಾ ನೆಗೆಟಿವ್ ಪ್ರಾಣಶಕ್ತಿನ ಅದು ಕಲೆಕ್ಟ್ ಮಾಡ್ಕೊಂಡಿರುತ್ತೆ. ಯಾವಾಗ ನಾನು ಅದನ್ನ ನನ್ನ ದೇಹದೊಳಗಡೆ ಸೇರಿಸ್ತೀನೋ ನನ್ನಲ್ಲಿ ಪುಣ್ಯಶಕ್ತಿ ಅಥವಾ ಪ್ರಾಣಶಕ್ತಿ ಇರುತ್ತಲ್ಲ ಅದನ್ನು ಅದು ನುಂಗಾಕುತ್ತೆ. ಸೊ ಆಟೋಮೆಟಿಕಲಿ ನನ್ನೊಳಗಡೆ ಪ್ರಾಣಶಕ್ತಿ ಕಡಿಮೆ ಆಗುತ್ತೆ. ಓ, ಹಾಗಾದರೆ ನಾನು ನಾನ್ ವೆಜ್ ತಿನ್ನಬಾರ್ದಾ ಸಾಧನೆ ಮಾಡ್ಬೇಕಾದ್ರೆ ಅಥವಾ ಮಂತ್ರ ಹೇಳೋರು? ನೋ, ಖಂಡಿತವಾಗ್ಲೂ ಇಲ್ಲ. ಯಾಕೆ ಇಲ್ಲ? ನೀವು ಪ್ರಾರಂಭದಲ್ಲಿ ಬರೀ ನಾನ್ ವೆಜ್ ತಿನ್ನೋದ್ರಿಂದ ಅಷ್ಟೇ ಅಲ್ಲ ನಿಮ್ಮ ಪ್ರಾಣಶಕ್ತಿ ಕಳ್ಕೊಳ್ಳೋದು. ನೀವು ನೀವು ಆಲೋಚನೆಯಿಂದ ಕಳ್ಕೊತೀರಾ, ಮಾತಾಡ್ದಾಗ ಕಳ್ಕೊತೀರಾ, ಫಿಸಿಕಲ್ ಆಕ್ಟಿವಿಟಿ ಮಾಡ್ತಿರಲ್ಲ ಅದರಿಂದ ಕೂಡ ಕಳ್ಕೊತೀರಾ. ಈ ರೀತಿ ನೂರ ಎಂಟು ಕಡೆಯಿಂದ ನಮ್ಮ ಎನರ್ಜಿ ಪೋಲ್ ಆಗ್ತಾ ಹೋಗ್ತಿದೆ. ಸೊ ನಾವು ಮಾತ್ರ ನಾನ್ ವೆಜ್ ಕಡೆಗೇ ಗಮನ ಕೊಟ್ಟು ನಾನ್ ವೆಜ್ ತಿಂದ್ರಷ್ಟೇ ನನ್ನೊಳಗಡೆ ಈ ಥರ ನೆಗೆಟಿವ್ ಎನರ್ಜಿ ಬಂದ್ಬಿಡುತ್ತೆ ಅಥವಾ ನಾವು ಸಾಧನೆ ಮಾಡೋರು ತಿನ್ನಬಾರ್ದು, ಖಂಡಿತ ಇಲ್ಲ. ಇದು ಒಂದು ಕಾರಣ. ಬಟ್ ನೀವು ಫಸ್ಟು ನಾನು ಹೇಳ್ತೀನಿ, ಈ ಬೇರೆದ್ರ ಕಡೆ ಎಲ್ಲ ಗಮನ ಕೊಡಿ, ಕೊನೆಗೆ ನಾನ್ ವೆಜ್ ಬಗ್ಗೆ ನೋಡ್ಕೊಳ್ಳಿ. ಯಾಕಂದರೆ ಅದು ನಿಮ್ಮಲ್ಲಿ ಯಾವಾಗ ನೀವು ಅದನ್ನು ಫೋರ್ಸ್ಫುಲಿ ಅವಾಯ್ಡ್ ಮಾಡ್ತೀರಾ, ಆಟೋಮೆಟಿಕಲಿ ನಿಮ್ಮೊಳಗಡೆ ಆ ವಾಂಛೆ ಅಥವಾ ಕ್ರೇವಿಂಗ್ ಜಾಸ್ತಿ ಆಗುತ್ತೆ. ನೋಡಿದ್ದೀರಲ್ವಾ, ನಾವು ಯಾವುದೇ ಒಂದು ಆಸೆನ ಅದ್ಮಿಟ್ಕೊಂಡ್ರೆ ಅದನ್ನು ನಾವು ಒಂದು ತಿಂಗಳು ಅದ್ಮಿಡ್ಬೋದು, ಎರಡು ತಿಂಗಳು ಅದ್ಮಿಡ್ಬೋದು. ಅದು ಎರಡು ತಿಂಗಳು ಕಳೀತಾ ಇದ್ದಂಗೆ ಮನ್ಸು ಕಾಯ್ತಾ ಇರುತ್ತೆ ಆ ಅವಕಾಶಕ್ಕೆ. ಸಡನ್ನಾಗಿ ಎರಡು ತಿಂಗಳು ಮಾಡಿರೋದನ್ನ ನಾವು ಎಲ್ಲನೂ ಒಟ್ಟಿಗೆ ಒಂದಿನ ಡಬಲ್ ಮಾಡಾಕ್ಬಿಡ್ತೀವಿ. ಆ ರೀತಿ ಆಗೋದು ಬೇಡ. ಯಾವುದೇ ಆಸೆಗಳಾಗಲಿ ಅದಾಗದೇ ನಿಮ್ಮನ್ನು ಬಿಡಿಸ್ಕೊಂಡು ಹೋಗ್ಬೇಕು. ಹೇಗದು ಬಿಡಿಸ್ಕೊಂಡು ಹೋಗುತ್ತೆ?
ಚಿಕ್ಕ ವಯಸ್ಸಲ್ಲಿ ನಾವೆಲ್ಲ ಆಟ ಆಡ್ತಾ ಇದ್ವಿ ಗೊತ್ತಲ್ವಾ? ಆಟ ಸಾಮಾನು ಇಟ್ಕೊಂಡು ಇದು ಊಟ, ಇದು ಅಡಗೆ ಅಂತ ಎಲ್ರಿಗೂ ಬಡಿಸ್ತಾ ಇದ್ವಿ. ಆ ಆಟ ಸಾಮಾನು ಆಟ ಯಾವಾಗ ಬಿಟ್ಟೋಯ್ತು? ಆಟೋಮೆಟಿಕಲಿ ನಾವು ಬೆಳೆದ್ವಿ, ಆ ಆಟ ಯಾವಾಗಲೂ ಅದು ನಮ್ಮಿಂದ ಕಳ್ಚ್ಕೊಂಡೋಯ್ತು. ಅದೇ ರೀತಿ ನಾನು ಯಾವಾಗ ಆಧ್ಯಾತ್ಮದಲ್ಲಿ ಬೆಳೀತಾ ಹೋಗ್ತೀನಿ, ಈ ನನ್ನ ಸಂಸ್ಕಾರಗಳು, ನಾನ್ ವೆಜ್ ತಿನ್ನೋದಾಗಿರ್ಬೋದು, ಮಾತನ್ನು ಮಿತವಾಗಿ ಆಡ್ ಆಡೋದಾಗಿರ್ಬೋದು, ನನ್ನ ಆಲೋಚನೆಗಳು ಕಂಟ್ರೋಲಲ್ಲಿ ಇರ್ಬೋದು, ಇವೆಲ್ಲ ಕೂಡ ನಿಮ್ಮೊಳಗಡೆ ಅಂತ ಲಸ್ಟ್, ಕಾಮದ ಎನರ್ಜಿ ಕಂಟ್ರೋಲಿಗೆ ಬರುತ್ತೆ. ಇದೆಲ್ಲವೂ ನಿಮಗೆ ಆಧ್ಯಾತ್ಮ ದಾರಿಲಿ ನಿಮ್ಮ ಹಿಡಿತಕ್ಕೆ ಬರುತ್ತೆ. ನೀವು ಅದನ್ನು ಫೋರ್ಸ್ಫುಲಿ ನಿಲ್ಲಿಸೋ ಅವಶ್ಯಕತೆ ಇಲ್ಲ. ಡಿಪ್ರೆಷನಲ್ಲಿರೋರು ನೋಡಿರ್ತೀರಾ, ತಿಂತಾನೇ ಇರ್ತಾರೆ. ಯಾಕೆ ಅಷ್ಟೊಂದು ತಿಂತಿರ್ತಾರೆ? ಅವ್ರೇನು ಅಂಥ ಫಿಸಿಕಲ್ ಆ್ಯಕ್ಟಿವಿಟಿ ಮಾಡ್ತಿರಲ್ಲ. ಯಾಕೆ ಅಂದರೆ ಅವರ ಮನಸ್ಸು ಅಷ್ಟು ಓಡ್ತಾ ಇರುತ್ತೆ. ನೀವು ಎಷ್ಟು ಆಲೋಚನೆನ ಓಡಿಸ್ತೀರೋ ಅದು ಕೂಡ ನಿಮ್ಮಲ್ಲಿರೋ ಪ್ರಾಣಶಕ್ತಿನ ನುಂಗಾಕುತ್ತೆ, ಅಂದರೆ ಎನರ್ಜಿನ. ಸೊ ಅದಕ್ಕೆ ಅವರು ಅಷ್ಟು ಚೆನ್ನಾಗಿ ತಿಂತಾ ಇರ್ತಾರೆ. ಯಾಕಂದರೆ ಇನ್ನೂ ಎನರ್ಜಿ ಕನ್ಸ್ಯೂಮ್ ಮಾಡ್ಕೊಬೇಕು, ಸುಸ್ತಾಗ್ತಾ ಇರ್ತಾರೆ, ತಿನ್ನೋಣ ಅನ್ನಿಸ್ತಾ ಇರುತ್ತೆ. ಈ ಎಲ್ಲ ಸ್ವಭಾವಗಳನ್ನ ಬಿಟ್ಟು ಆಮೇಲೆ ನಾನ್ ವೆಜ್ ಬಗ್ಗೆ ಯೋಚನೆ ಮಾಡಿ. ಈಗ ಸದ್ಯಕ್ಕೆ ಅದೇ ನಿಮ್ಮಲ್ಲಿರುವಂಥ ಅಷ್ಟು ಎನರ್ಜಿನೂ ತಿಂದಾಕ್ಬಿಡಲ್ಲ. ಆ ಥರ ಏನಾದ್ರು ನಾನ್ ವೆಜ್ ತಿಂದರೆ ಅಥವಾ ತಿನ್ನಲೇಬೇಕಾಗಿದ್ದ ಪರಿಸ್ಥಿತಿ ಅಥವಾ ಆಸೆ ನಿಮ್ಮೊಳಗಿದ್ರೆ ಕಂಟಿನ್ಯೂ ಮಾಡಿ. ಆ ಅಂಥ ದಿನ ಅದರ ನೆಕ್ಸ್ಟ್ ದಿನ ಅಥವಾ ಹಿಂದಿನ ದಿನ ನೀವು ನಿಮ್ಮ ಜಪ ಸಾಧನೆನೋ ಅಥವಾ ಆಧ್ಯಾತ್ಮಿಕ ಸಾಧನೆನ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ. ಯಾಕಂದರೆ ನೀವು ನಾನ್ ವೆಜ್ ಕನ್ಸ್ಯೂಮ್ ಮಾಡಿ ಅಷ್ಟು ಎನರ್ಜಿನ ಪೋಲ್ ಮಾಡ್ಕೊಂಡಿರ್ತೀರ. ಅದನ್ನು ನೀವು ಬ್ಯಾಲೆನ್ಸ್ ಮಾಡೋಕ್ಕೋಸ್ಕರ ಈ ರೀತಿ ಮಾಡೋದು ಒಂದು ವಿಧಾನ ಅಷ್ಟೆ. ಮತ್ತು ಎಷ್ಟೊಂದು ಜನದ ಪ್ರಶ್ನೆ, ಯಾವ ಮಂತ್ರ ಪವರ್ಫುಲ್ಲು, ಯಾವ ಮಂತ್ರನ ಚಾಂಟ್ ಮಾಡ್ಬೇಕು ನಾವು ಅಂತ. ಈಗ ನಾವೆಲ್ಲ ಕೃಷ್ಣನ ಭಕ್ತರು ನೋಡಿದ್ರೆ ಕೃಷ್ಣನ ಮಂತ್ರನೇ ಶ್ರೇಷ್ಠ. ವಿಷ್ಣು ಅವರನ್ನ ಭಕ್ತರಿಂದನ ಕೇಳಿದ್ರೆ ವಿಷ್ಣು ಸಹಸ್ರನಾಮನೆ ಅಥವಾ ವಿಷ್ಣು ಮಂತ್ರ ಮಾತ್ರ ಪರ್ಮನೆಂಟ್ ಅಂತ ಹೇಳ್ತೀವಿ. ಆ ರೀತಿ ಇರಲ್ಲ. ಅಂದರೆ ಎಲ್ರಿಗೂ ಒಂದೊಂದು ಕೆಲಸ ಕೊಟ್ಟಿದ್ದಾರೆ. ಅಂದರೆ ಒಬ್ಬೊಬ್ರು ಡಿಪಾರ್ಟ್ಮೆಂಟ್ ಥರ. ಸೊ ಆ ಡಿಪಾರ್ಟ್ಮೆಂಟ್ ಕೆಲಸ ಅವರಷ್ಟೇ ಮಾಡೋಕ್ಕೆ ಸಾಧ್ಯ. ಅದೇ ರೀತಿ ಎಲ್ಲ ದೇವ್ರುಗಳು ಎಲ್ಲ ಕೆಲಸ ಮಾಡಲ್ಲ, ಅರ್ಥ ಮಾಡ್ಕೊಳ್ಳಿ. ಸೊ ಗಣೇಶನ್ಗೆ ಒಂದು ಪರ್ಟಿಕ್ಯುಲರ್ ಕೆಲಸ, ವಿಷ್ಣುಗೆ ಒಂದು ಪರ್ಟಿಕ್ಯುಲರ್, ಬ್ರಹ್ಮನಿಗೆ ಒಂದು, ಶಿವನಿಗೆ ಒಂದು. ನಾವ್ ಹೇಳಲ್ವ ಲಯಕಾರಕ ಶಿವ, ವಿಷ್ಣು ಬಂದು ಹೋಲ್ಡರ್ ಮೇಂಟೈನ್ ಮಾಡ್ತಾರೆ, ಬ್ರಹ್ಮ ಬಂದು ಕ್ರಿಯೇಟ್ ಮಾಡ್ತಾರೆ, ಗಣೇಶ ಬ್ಲಾಕ್ ಕ್ಲಿಯರ್ ಮಾಡ್ತಾರೆ, Lakshmi financial progress, wealth, spiritual wealth, prosperity ಕೊಡುವಂಥವ್ರು, ಶಾರದೆ ಅಥವಾ ಸರಸ್ವತಿ ಬಂದು ವಿದ್ಯೆ. ಈ ರೀತಿ ನಮ್ಮ ಪರ್ಟಿಕ್ಯುಲರ್ ಪ್ರಾಬ್ಲಮ್ಗೆ ಆ ದೇವ್ರುಗಳನ್ನೇ ಜಪ ಮಾಡಿ ಆ ದೇವ್ರುಗಳಿಂದ ಬ್ಲೆಸ್ಸಿಂಗ್ಸ್ ಎನರ್ಜಿ ರಿಸೀವ್ ಮಾಡಿದ್ರೆ ಆ ಪರ್ಟಿಕ್ಯುಲರ್ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಆ ರೀತಿ ಎಲ್ಲ ದೇವ್ರುಗಳು ಕೂಡ ದೇವ್ರೇನೆ. ಸೊ ಬಟ್ ಆದರೆ ನೀವು ಯಾವ ಡಿಪಾರ್ಟ್ಮೆಂಟಿಗೆ ಪೋಸ್ಟ್ ಕಳಿಸ್ಬೇಕು ಅನ್ನೋದು ನಿಮಗೆ ಕ್ಲಾರಿಟಿ ಇರಬೇಕು. ಮತ್ತು ಆ ದೇವರ ಮಂತ್ರನೇ ಹಿಡಿದು ಜಪಿಸೋದ್ರಿಂದ ನಿಮಗೆ ಬೆನಿಫಿಟ್ ಕೊಡುತ್ತೆ.
ಮತ್ತು ಎಲ್ರದ್ದು ಪ್ರಶ್ನೆ, ಮತ್ತು ಎಲ್ಲರೂ ಕೂಡ ಹೇಳುವಂಥದ್ದು, ನಾನು ಒಳ್ಳೆಯವಳು ಬಟ್ ನನಗೆ ಯಾಕೆ ಈ ರೀತಿ ಪ್ರಾಬ್ಲಮ್ ಅಂತ ಪ್ರಶ್ನೆ ನಿಮ್ಮನ್ನೆಲ್ಲ ಕಾಡುತ್ತೆ ಅಲ್ವಾ? ಸೊ ಅರ್ಥ ಮಾಡ್ಕೊಬೇಕಾಗಿರೋದು, ನಾವು ಜೀವನದ ಈ ಪಿಕ್ಚರ್ ಮಾತ್ರ ನೋಡಿ ನಾನು ಒಳ್ಳೆಯವಳು, ಅಥವಾ ಈ ಜನ್ಮದ ಕ್ಯಾಲ್ಕುಲೇಷನ್ ನೋಡಿ ನಾನು ಏನೋ ಅಂತ ಮಿಸ್ಟೇಕ್ ಮಾಡಿಲ್ವಲ್ಲ ಲೈಫಲ್ಲಿ, ನನ್ನ ಜೊತೇಲಿದ್ದವರು ಬೇರೆಯವರೆಲ್ಲ ಅಷ್ಟೊಂದು ಮಿಸ್ಟೇಕ್ಸ್ ಮಾಡ್ತಾರೆ, ಬಟ್ ಅವ್ರ ಜೀವನ ಚೆನ್ನಾಗೇ ಇದೆ, ಬಟ್ ನಾನು ಏನೂ ಮಿಸ್ಟೇಕ್ಸ್ ಮಾಡಲ್ಲ, ಎಲ್ಲರಿಗೂ ಒಳ್ಳೇದೇ ಮಾಡ್ಕೊಂಬಂದೆ, ಆದರೂ ಕೂಡ ನನ್ನ ಜೀವನದಲ್ಲಿ ಈ ರೀತಿ ಕೆಟ್ಟ ಘಟನೆ ನಡೀತಿದೆ ಅಥವಾ ಕೆಟ್ಟ ಆರೋಗ್ಯ ಬಂದಿದೆ ಅಂತ ಪ್ರಶ್ನೆ. ಅರ್ಥ ಮಾಡ್ಕೊಳ್ಳಿ, ಈ ದೇಹ, ಈ ಅನ್ನಮಯ ಕೋಶ ಹೇಳಿದ್ವಲ್ಲ, ಅದು ಮಾತ್ರ ನೀವು ಈಗ ತಗೊಂಡಿರುವಂಥ ಹೊಸ ಬಾಡಿ. ಇದ್ರ ಸುತ್ತ ಒಂದು ಸೂಕ್ಷ್ಮ ಶರೀರ ಅಂತ ಇರುತ್ತೆ, ಅದನ್ನ ನಾವು ಕರಿತೀವಿ ಎನರ್ಜಿ ಬಾಡಿ ಅಥವಾ ಪ್ರಾಣಮಯ ಕೋಶ. ಆ ಪ್ರಾಣಮಯ ಕೋಶನ ನಾವು ಜನ್ಮ ಜನ್ಮಾಂತರದಿಂದ ತಗೊಂಡ್ ಬರ್ತಾ ಇದೀವಿ. ಅದ್ರಲ್ಲಿ ನಾವ್ ಏನೇ ಮಾಡಿರೋಂಥ ಒಳ್ಳೆ ಕೆಲ್ಸ, ಕೆಟ್ಟ ಕೆಲ್ಸ ಎಲ್ಲ ಎನರ್ಜಿ ರೂಪದಲ್ಲಿ ಕಲೆಕ್ಟ್ ಆಗಿರುತ್ತೆ. ಅದು ಈ ಫಿಸಿಕಲ್ ಬಾಡಿ ಮುಖಾಂತರ ನಿಮ್ಗೆ ಪುಣ್ಯನ ಅಥವಾ ಪಾಪನ ರಿಲೀಸ್ ಮಾಡ್ತಿರುತ್ತೆ. ಈ ಹೊಸ ಬಾಡಿ ತಗೊಂಡಿದ ತಕ್ಷಣ ನೀವು ಮಾಡಿರುವಂಥ ಹಳೆ ಕರ್ಮಗಳು ನಿಮ್ಮನ್ನ ಬಿಡದೇ ಇರಲ್ಲ. ಅರ್ಥ ಮಾಡ್ಕೊಳ್ಳಿ. ಈಗ ಏನೋ ಒಂದು ಸಫರಿಂಗ್ ಬಂದಿದೆ ಅಂದ್ರೆ ನಾನ್ ಮಾಡಿರುವಂಥ ನೆಗೆಟಿವ್ ಕರ್ಮನೇ ಕಾರಣ. ಅದನ್ನ ಫಸ್ಟ್ ಅಕ್ಸೆಪ್ಟ್ ಮಾಡ್ಕೊಂಡು ನೆಕ್ಸ್ಟ್ ನಾನು ಅದನ್ನ ಹೇಗೆ ಕ್ಲಿಯರ್ ಮಾಡ್ಕೊಳ್ಳೋದು ಅನ್ನೋದ್ ಕಡೆ ಗಮನ ಕೊಡಬೇಕು. ಅದಕ್ಕೆ ಸುಮಾರು ಸಾಧನೆಗಳು ಆ ಸರಿ ಮಾಡ್ಕೊಂಡು ನನಗೆ ಹೇಗ್ ಬೇಕೋ ಹಾಗೆ ಜೀವನ ನಡ್ಸೋಕಷ್ಟೇ ನಾನು ಪ್ರಯತ್ನ ಪಡಬೇಕು. ಇಲ್ಲಿ ಯಾರನ್ನೂ ಬ್ಲೇಮ್ ಮಾಡೋ ಅವಶ್ಯಕತೆ ಇಲ್ಲ. ಅದು ನಿಮ್ಗೆ ಕ್ಲಾರಿಟಿ ಇರಲಿ. ಇಷ್ಟ ತನಕ ನಿಮ್ಗೆ ಕೇಳಿರುವಂಥ ಪ್ರಶ್ನೆಗೆ ಉತ್ತರ ಕೊಡೋಕೆ ಪ್ರಯತ್ನ ಪಟ್ಟಿದ್ದೀವಿ. ಇನ್ನು ನಿಮ್ಗೆ ಹೆಚ್ಚಿನ ಪ್ರಶ್ನೆಗಳು, ಅನುಮಾನಗಳಿದ್ರೆ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನಗೆ ಗೊತ್ತಿರೋಂಥ ಜ್ಞಾನದಲ್ಲಿ ಸ್ವಲ್ಪ ನಿಮ್ಮ ಹತ್ರ ಕೂಡ ಹಂಚ್ಕೋತೀನಿ. ಇದೇ ರೀತಿ ಆಧ್ಯಾತ್ಮ ಜ್ಞಾನ ತಗೊಂಡು ನೀವು ಕೂಡ ಸಾಧನೆಯಲ್ಲಿ ಮುಂದುವರಿರಿ. ನಿಮ್ಮ ಜೊತೆ ನಾನು ಕೂಡ ಸಾಧನೆ ಮಾಡ್ತಾ ಇಬ್ಬರು ಕೂಡ ಜೊತೆಗೆ ಮುಂದುವರಿಯೋಣ.